ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತದೆ, ಆಗೇನು ಉತ್ತರ ಹೇಳ್ತಾರೆ? ಆ ಆಗೇನು ಹೇಳ್ತಾರಪ್ಪ?
ಅಲ್ಲ, ಇದು ಜಾಣ್ತನದ ಪ್ರಯತ್ನ. ಅವ್ರ ಬುದ್ಧಿ ಇದ್ರು ಕೂಡ ಉದ್ದೇಶಪೂರ್ವಕವಾಗಿ ನೆಗ್ಲೆಕ್ಟ್ ಮಾಡ್ತಾರೆ
ಆ ಗೊತ್ತಿಲ್ಲ ನನಗೆ, ಅವ್ರಿಗೆ ತಪ್ಪು ಮಾಹಿತಿ ಇರ್ಬೋದು. ಇದು ಹಿಂದುಳಿದವರು. I am making it very very clear. ಇದು ಎಲ್ಲ ಜನರ, ಯಾವುದೇ ಜಾತಿಗೆ ಸೇರಿರಲಿ, ಯಾವುದೇ ಧರ್ಮಕ್ಕೆ ಸೇರಿರಲಿ, ಏಳು ಕೋಟಿ ಜನಸಂಖ್ಯೆ ಇದೆ ಕರ್ನಾಟಕದಲ್ಲಿ. ಏಳು ಕೋಟಿ ಜನರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ.
ಸರ್. ಈಗ ಕೆಲವೊಂದು I T ಕಂಪನಿಗಳು ಆಂಧ್ರದ ಪಾಲಾಗಿದೆ. ಹಾಗಾಗಿ ಆಂಧ್ರದ I T minister tweet ಮಾಡ್ತಾ ಇದ್ದಾರೆ, ನಮ್ಮ ಖಾರವನ್ನು ತಡ್ಕೊಳಕ್ ಆಗ್ತಾ ಇಲ್ಲ ಕರ್ನಾಟಕಕ್ಕೆ.
ಈಗ ನೋಡಿ, ಇನ್ವೆಸ್ಟ್ ಮಾಡೋರು ಎಲ್ಲಿ ಬೇಕೋ ಅಲ್ಲಿ ಮಾಡ್ತಾರೆ. ಈಗ ಕರ್ನಾಟಕದಲ್ಲಿ ಇನ್ವೆಸ್ಟ್ ಮಾಡಿರೋರು ಹಾಗಾದರೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ ಮಾಡಿಲ್ಲ, ಮಾಡಿದಾರ ಮಾಡಿದಾರ ಅಲ್ಲೂ ಮಾಡ್ತಾರೆ, ಇಲ್ಲೂ ಮಾಡ್ತಾರೆ, ಎಲ್ಲ ರಾಜ್ಯಗಳಲ್ಲೂ ಕೂಡ ಮಾಡ್ತಾರೆ ಇನ್ವೆಸ್ಟ್ಮೆಂಟು. ಈಗ ಎಂಥದ್ದು ನಮ್ಮ ಐಫೋನ್ ತಯಾರು ಮಾಡೋದು ಕರ್ನಾಟಕದಲ್ಲಿ ಮಾಡಿದಾರಲ್ಲ, ಅಲ್ಲಿ ಮಾಡಿಲ್ಲ ಯಾಕೆ ಅಂತಂದ್ರೆ ಹಾಂ ಸಿ ಅವ್ರು ಎಲ್ಲಿ ಬೇಕೋ ಅಲ್ಲಿ ಮಾಡ್ತಾರೆ ಅವ್ರು ಇನ್ವೆಸ್ಟ್.
ಅಲ್ಲ, ಅವರು ಟ್ವಿಟರ್ ಅಲ್ಲಿ ಕರ್ನಾಟಕವನ್ನು ಬಹಳ ಕೀಳಾಗಿ ಪ್ರತಿಬಿಂಬಿಸೋ ಕೆಲಸ ಮಾಡ್ತಾ ಇದ್ದಾರೆ. ನಿಮಗೆ ಸಾಮರ್ಥ್ಯನೇ ಇಲ್ಲ, ಖಾರದ ಉರಿ ಜಾಸ್ತಿ ಆಗಿದೆ.
ಅದು ಅದೆಲ್ಲ ಮಾಧ್ಯಮದವ್ರ ಸೃಷ್ಟಿ ಅದು.
ಅಲ್ಲ ಅಲ್ಲ, ಅವ್ರು ಟ್ವಿಟರ್ ಅವ್ರು ಟ್ವೀಟ್ ಮಾಡಿದ್ದಾರೆ, ಅಫಿಷಿಯಲ್ ಟ್ವೀಟ್ ಮಾಡಿದ್ದಾರೆ, ನಾವಲ್ಲ.
ಅವರು ಯಾವ ಯಾವ ಟ್ವಿಟರ್ ಅವರು ಬೇಕು ಅಂತ ಮಾಡ್ತಾ ಇದ್ದಾರೆ, ಅದಕ್ಕೆ ನೀವು ಉಪ್ಪು ಖಾರ ಹಾಕ್ತಾ ಇದ್ದೀರಿ.
ಅಲ್ಲ, ನಾವು ಉಪಕಾರ ಅಲ್ಲ, ಗೊತ್ತಾಯ್ತು.
ನೀವು ಅಂದ್ರೆ ಮಾಧ್ಯಮದವರಯ್ಯ, ನೀನಂತ ನೀನ್ ಯಾಕೆ ತಪ್ಪು ತಿಳ್ ಕುಂಬಳಕಾಯಿನ ಕಳ್ಳ ಅಂದ್ರೆ ಯಾಕಲ್ಲಿ ಯಾಕೆ ಮುಟ್ಕೋತೀಯ ನೀನು?
ನಾನು ಅಂದ್ರೆ ಮಾಧ್ಯಮದವ್ರು ಉಪಕಾರ ಅಲ್ಲ, ಮಾಧ್ಯಮದವ್ರು ಅಂದ್ರೆ ನಾವೇ ಸರ್. ಹಂಗಾಗಿ
ಏಯ್, ಕುಂಬಳಕಾಯಿನ ಕಳ್ಳ ಅಂದ್ರೆ
ಮಾಧ್ಯಮದವ್ರು ನಾವೇ ಉಪಕಾರ ಆಗ್ತಾ ಇಲ್ಲ. I T ಅವ್ರು ಅವರೇ ಮಾಡಿರೋ ಟ್ವೀಟ್
ನೋಡ್ರಿ, ಕೇಳಿ ಕೇಳಿಯಪ್ಪ, ಕರ್ನಾಟಕದಲ್ಲಿ ಬಹಳಷ್ಟು ಇನ್ವೆಸ್ಟ್ಮೆಂಟ್ ಬಂದಿದೆ. ಹಾಗಾದರೆ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ನಲ್ಲಿ ಕರ್ನಾಟಕ ನಂಬರ್ ಒನ್ ಹೆಂಗಾಗ್ತದೆ? ಗ್ಲೋಬಲ್ ಇನ್ವೆಸ್ಟ್ಮೆಂಟ್ನಲ್ಲಿ Karnataka stands number one in the country ಹೆಂಗಾಗ್ತದೆ? ಹ್ಞೂ
ಸರ್, ಈಗ ಬೆಂಗಳೂರಿಗೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಮತ್ತೆ ಕಾಂಗ್ರೆಸ್ ಸರ್ಕಾರದಲ್ಲೂ ಕಮಿಷನ್ ತಗೊಳ್ಳುವಂತ ಕೆಲಸ ಆಗ್ತದೆ ಅಂತ ಆರೋಪ ಮಾಡಿದ್ದಾರೆ ಸರ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ.
ಸುಮ್ಮನೆ ಹಂಗಂತ ಹೇಳಿ ಕೋರ್ಟ್ಗೋಲಿ ಕೋರ್ಟ್ಗೋಲಿ
ಸರ್. ಸರ್ ನಿನ್ನೆ
ಸರ್, ಉದ್ಯೋಗ ಉದ್ಯೋಗ ಮೇಳ ಸರ್, ಉದ್ಯೋಗ ಅಲ್ಲ, ಪದೇ ಪದೇ ಈ ರೀತಿ ಆರೋಪಗಳನ್ನ ಯಾರು ಮಾಡಿಸ್ತಾ ಇದಾರ, ಮಾಡ್ತಾ ಇದಾರ?
ಯಾರು ಸು ಬೇ ಮಾಡಿಸ್ತಾ ಇದ್ದಾರೆ.
ಸರ್ ನಿನ್ನೆ ನಿಮ್ಮ ಮಗ ಹೇಳ್ತಾರೆ, ನೀವೇ ಐದು ವರ್ಷ ಚೀಫ್ ಮಿನಿಸ್ಟರ್ ಅಂತ ನಿಮ್ಮ ಮಗನೂ ಕೂಡ ನಿನ್ನೆ ಹೇಳಿದ್ದಾರೆ.
ಹ್ಞೂ ಯಾರು? ಅವನ್ನೇ ಕೇಳಿ, ಅವನ್ನೇ ಕೇಳಿ.
ಯತೀಂದ್ರ ಅವ್ರು. ಅಲ್ಲಲ್ಲ, ನೀವೇ ನೀವೇ ಹೇಳಿದಿರಂತೆ ಅವ್ರಿಗೆ.
ನಾ ನಾನು ಹೇಳಿಲ್ಲ,
ಅಲ್ಲ, ನೀವೇ ಹೇಳಿದಿರಂತೆ ಅವ್ರಿಗೆ.
ಸರ್, ಉದ್ಯೋಗ ಮೇಳ.
ಅವನಿಗೆ ಕೇಳಿ.